ಶ್ರೀ ಗುರುಭ್ಯೋ ನಮಃ. ಗುರವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ನಮಸ್ಕಾರ ವೀಕ್ಷಕರೇ, ವಿನಾಯಕ ಆಸ್ಟ್ರೋಟಾಕ್ಸ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಾವಿವತ್ತಿನ ದಿವಸ ಕ್ರೋಧಿನಾಮ ಸಂವತ್ಸರದಲ್ಲಿ 12 ರಾಶಿಗಳಲ್ಲಿ ಗ್ರಹಗಳು ಸಂಚರಿಸಿದಾಗ ಬರುವಂತಹ ಫಲಾಫಲಗಳು ಯಾವ ರೀತಿ ಇದೆ ಅಂತ ಹೇಳುವಂಥದ್ದನ್ನು ನಾವಿವತ್ತಿನ ದಿವಸ ತಿಳಿದುಕೊಳ್ಳುವ. ಪ್ರಥಮವಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಇಲ್ಲಿಯ ತನಕ ಜನ್ಮರಾಶಿಯಲ್ಲಿರ್ತಕ್ಕಂತಹ ಗುರುವಿನಿಂದಾಗಿ ಜಾಢ್ಯವು ಗುರವು ಜನ್ಮಗೆ ಅಂತ ಹೇಳುವಂಥ ಪ್ರಮಾಣಾನುಸಾರವಾಗಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಮನಸ್ಸಿನಲ್ಲಿ ನಿಶ್ಚಯಿಸಿದಂತಹ ಎಲ್ಲ ವಿಷಯಗಳಲ್ಲಿ ಕೂಡ ಅನೇಕ ರೀತಿಯಾಗಿರ್ತಕ್ಕಂಥ ಹಿನ್ನಡೆಯನ್ನು ನೀವು ಕಂಡಿರಬಹುದು. ಅದೇ ರೀತಿ ಅನೇಕ ರೀತಿಯಾಗಿರ್ತಕ್ಕಂತಹ ಮನಸ್ಸಿಗೆ ಬೇಜಾರುಗಳನ್ನು ಕೂಡ ನೀವು ಈ ಸಂದರ್ಭದಲ್ಲಿ ಅನುಭವಿಸಿರಬಹುದು. ಆದರೆ ಈ ಮುಂದಿನ ವರ್ಷದಲ್ಲಿ ಯುಗಾದಿ ನಂತರದ ದಿವಸಗಳಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಫಲಾಫಲಗಳು ಗ್ರಹಗಳ ಸಂಚಲನದಿಂದ ಬರುತ್ತೆ ಅಂತ ಹೇಳುವಂಥದ್ದನ್ನು ನಾವು ಇವತ್ತಿನ ದಿವಸ ತಿಳಿದುಕೊಳ್ಳುವ. ಮೇ 1ನೇ ತಾರೀಕಿನಿಂದ ದ್ವಿತೀಯ ಸ್ಥಾನದಲ್ಲಿ ಗುರು ಬದಲಾವಣೆಯಿಂದಾಗಿ ಅನೇಕ ರೀತಿಯಾಗಿರ್ತಕ್ಕಂತಹ ಒಳ್ಳೆಯ ಫಲವನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ಯಾವ ರೀತಿ ಅಂತ ಹೇಳಿದರೆ, ದ್ವಿತೀಯ ಸ್ಥಾನ ಅಂತ ಹೇಳಿದರೆ ಕುಟುಂಬ ಸ್ಥಾನ ಅಂತ ಹೇಳ್ತೇವೆ. ಕುಟುಂಬದಲ್ಲಿ ಸುಖಶಾಂತಿ ನೆಮ್ಮದಿಗಳು ನೆಲೆಸಿರುವಂಥದ್ದು. ಅದೇ ರೀತಿಯಾಗಿ ಕುಟುಂಬಕ್ಕೆ ಸಂಬಂಧಪಟ್ಟು ನೀವು ನಿಮ್ಮ ಸಮಯವನ್ನು ಕೊಡುವಂಥದ್ದು, ಕುಟುಂಬದಲ್ಲಿಯೂ ಕೂಡ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ವಾತಾವರಣಗಳು ನಿಮಗೆ ಅನುಕೂಲಕರವಾಗುವಂಥದ್ದು, ಕುಟುಂಬದಿಂದ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಸಪೋರ್ಟ್ ಕೂಡ ಈ ಸಂದರ್ಭದಲ್ಲಿ ಸಿಗುವಂಥ ಯೋಗಗಳು ಇರುತ್ತೆ ವೀಕ್ಷಕರೇ. ಅದೇ ರೀತಿ ವಾಕ್ಸ್ಥಾನವೂ ಹೌದು. ಮಾತಿಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಷಯದಲ್ಲಿ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಫಲವನ್ನು ಕಾಣಬಹುದು. ವಿದ್ಯಾಭ್ಯಾಸ ಮಾಡುವವರಿಗೂ ಕೂಡ ಉತ್ತಮ ಆಗಿರ್ತಕ್ಕಂಥ ಸಮಯ, ಒಳ್ಳೆಯ ರ್ಯಾಂಕನ್ನು ಗಳಿಸುವಂಥ ಯೋಗ ಈ ಸಂದರ್ಭದಲ್ಲಿರುತ್ತೆ. ಅದೇ ರೀತಿ ಕೆಲವಷ್ಟು ಸಮಸ್ಯೆಗಳು ಮಾತಿನಿಂದ ಬಗೆಹರಿಬೇಕಾದಂಥ ವಿಷಯಗಳು ಈ ಸಂದರ್ಭದಲ್ಲಿ ಮಾತಿನಿಂದ ಬಗೆಹರಿಯುವಂಥ ಯೋಗಗಳಿದೆ. ಧನಸ್ಥಾನವೂ ಹೌದು. ದುಡ್ಡಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯದಲ್ಲಿ ಯಾವುದಾದ್ರೂ ಹಣಗಳು ನಿಮಗೆ ಬರಬೇಕಾದಂತಹ ವಿಷಯಗಳಿದ್ದರೆ ಅಥವಾ ನೀವು ಕೊಡಬೇಕಾದಂಥದ್ದಿದ್ದರೆ ಎಲ್ಲವೂ ಕೂಡ ಸಂದಾಯ ಆಗುವಂಥ ಯೋಗಗಳು ಈ ಸಂದರ್ಭದಲ್ಲಿರುತ್ತೆ. ಅಥವಾ ಏನೋ ಒಂದು ಸಂಕಷ್ಟದಲ್ಲಿದ್ದೇನೆ, ಯಾವುದೋ ಒಂದು ಉಪಕಾರ ನಿಮಗೆ ಬೇಕಾಗಿದೆ, ಸಹಾಯಗಳು ಬೇಕಾಗಿದೆ ಅಂತ ಹೇಳುವಂತಹ ಒಂದು ಮನಸ್ಥಿತಿ ಇದ್ದರೆ ಈ ಸಂದರ್ಭದಲ್ಲಿ ನಿಮಗೆ ಒಳ್ಳೆ ರೀತಿಯಾಗಿರ್ತಕ್ಕಂಥ ಸಹಾಯಗಳು ಸಿಗುವಂಥ ಯೋಗ ಇದೆ ಅಂತ ಹೇಳಿ ಕಂಡುಬರುತ್ತೆ ವೀಕ್ಷಕರೇ. ಅದೇ ರೀತಿ 11ನೇ ಸ್ಥಾನದಲ್ಲಿರ್ತಕ್ಕಂತಹ ಶನಿಯಿಂದಾಗಿ ಒಳ್ಳೆ ರೀತಿಯಾಗಿರ್ತಕ್ಕಂಥ ಫಲಗಳಿದೆ. 11ನೇ ಸ್ಥಾನವನ್ನು ಲಾಭಸ್ಥಾನ ಅಂತ ಹೇಳ್ತೇವೆ. ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯದಲ್ಲಿ ಪಶು ಕೃಷಿ ಪ್ರೇಷ್ಯಕಾರಕೋ ಮಂದಹ ಅಂತ ಹೇಳ್ತೇವೆ. ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಉಪಕರಣಗಳು, ಗೊಬ್ಬರಗಳು, ಅದೇ ರೀತಿಯಾಗಿ ಪಶು ಸಂಗೋಪನೆ, ಪಶು ರಿಲೇಟೆಡ್ ಆಗಿರ್ತಕ್ಕಂಥ ವಸ್ತುಗಳನ್ನು ಮಾರಾಟ ಮಾಡುವಂಥದ್ದು, ಗೊಬ್ಬರಗಳನ್ನು ರಾಸಾಯನಿಕವಾಗಿರ್ತಕ್ಕಂತಹ ಪ್ರಕ್ರಿಯೆ ಮೂಲಕವಾಗಿ ಅದನ್ನು ನೀವು ಮಾರಾಟ ಮಾಡುವಂಥದ್ದು ಇತ್ಯಾದಿ ವಿಷಯದಲ್ಲಿ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಫಲ ಇದೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ಲಾಭಸ್ಥಾನ ಅಂತ ಹೇಳಿದರೆ ಲಾಭಗಳನ್ನು ಕೊಡುವಂಥದ್ದು. ಶನಿಯಿಂದ ಸ್ವಲ್ಪ ರೀತಿಯಾಗಿ ನಿಮಗೆ ಡಿಲೇ ಅಂತ ಅನ್ಸಿದ್ರೂ ಕೂಡ ನಿಮಗೆ ಉತ್ತಮವಾಗಿರ್ತಕ್ಕಂಥ ಫಲ ಶಾಶ್ವತವಾಗಿ ಸ್ವಕ್ಷೇತ್ರದಲ್ಲಿ ಮೂಲ ತ್ರಿಕೋಣ ರಾಶಿಯಲ್ಲಿರ್ತಕ್ಕಂಥ ಶನಿಯಿಂದಾಗಿ ಇದೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ಇನ್ನು ಗುರುವಿನಿಂದಾಗಿಯೂ ಕೂಡ ಭಾಗ್ಯಸ್ಥಾನವೂ ಹೌದು, 12ನೇ ಸ್ಥಾನವೂ ಹೌದು.
12ನೇ ಸ್ಥಾನಾಧಿಪತಿ ದ್ವಿತೀಯ ಸ್ಥಾನದಲ್ಲಿರುವಂಥದ್ದು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಫಲ ಇದೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ಇನ್ನು ಶಾಸ್ತ್ರದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಫಲವನ್ನು ಬರೆದಿದ್ದಾರೆ ಅಂತ ಹೇಳೋದಾದರೆ, ರಿಪುಕ್ಷಯಶ್ಚ ಸುದೃಶಾಂ ಭೋಗೋ ದ್ವಿತೀಯ ಸ್ಥಾನ ಸ್ಥಿತೆ. ರಿಪುಕ್ಷಯ ಶತ್ರುಗಳ ದಮನವಾಗುವಂಥದ್ದು. ನಿಮ್ಗೆ ಯಾರಾದರೂ ಉಪದ್ರಗಳನ್ನು ಕೊಡ್ತಾ ಇದ್ದರೆ, ತೊಂದರೆಗಳನ್ನು ಕೊಡ್ತಾ ಇದ್ದರೆ, ನಿಮ್ಮ ಕೆಲಸಕ್ಕೆ ಅಡ್ಡಡ್ಡ ಬರ್ತಾ ಇದ್ದರೆ, ನಿಮ್ಮ ಕೆಲಸ ಕಾರ್ಯದಲ್ಲಿ ಪ್ರತಿಯೊಂದು ವಿಷಯದಲ್ಲಿಯೂ ಕೂಡ ವಿಘ್ನಗಳನ್ನು ಮಾಡ್ತಾ ಇದ್ದರೆ, ಅಡ್ಡ ಮಾತನ್ನು ಮಾಡ್ತಾ ಇದ್ದರೆ ಅದು ದೂರವಾಗುವಂಥ ಯೋಗಗಳಿದೆ. ಒಳ್ಳೆ ರೀತಿಯಾಗಿರ್ತಕ್ಕಂತಹ ಸಪೋರ್ಟ್ ನಿಮಗೆ ಸಿಗುವಂಥ ಯೋಗಗಳಿದೆ. ಅದೇ ರೀತಿಯಾಗಿ ಸುದೃಶಾಂ, ಒಳ್ಳೆ ರೀತಿಯಾಗಿ ಕಾಣುವಂಥದ್ದು, ನ್ಯಾಚುರಲ್ ಆಗಿಯೇ ನಿಮಗೆ ಒಳ್ಳೆ ರೀತಿಯಾಗಿರ್ತಕ್ಕಂಥ ಕಲರ್ಗಳು ಬರುವಂಥದ್ದು. ಕಲರ್ ಅಂತ ಹೇಳಿದರೆ ನೋಡಿ, ಪ್ರತಿಯೊಬ್ಬರಿಗೂ ಕೂಡ ಸೌಂದರ್ಯವನ್ನು ಬಯಸ್ತಾರೆ. ಅದಕ್ಕೆ ಬೇಕಾದ ಕೆಲವಷ್ಟು ರಾಸಾಯನಿಕ ಬಳಸುವಂಥದ್ದು, ಮುಖ ಕಚ್ಚಿಕೊಳ್ಳುವಂಥದ್ದು ಇತ್ಯಾದಿಗಳನ್ನೆಲ್ಲ, ಸೌಂದರ್ಯವರ್ಧಕಗಳನ್ನೆಲ್ಲ ಬಳಸ್ತಾರೆ. ಹೆಣ್ಮಕ್ಳಿರ್ಬೋದು, ಗಂಡ್ಮಕ್ಳಿರ್ಬೋದು, ಎಲ್ಲರೂ ಕೂಡ. ಆದರೆ ನ್ಯಾಚುರಲ್ ಆಗಿಯೇ ಬರುವಂತಹ ಯೋಗ ಈ ಗ್ರಹಸ್ಥಿತಿಯಿಂದ ಇದೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ಅದೇ ರೀತಿ ದ್ರವ್ಯ ಲಾಭ. ದ್ರವ್ಯ ಲಾಭ ಅಂತ ಹೇಳಿದರೆ ನಿಮ್ಮ ವ್ಯವಹಾರ ವ್ಯಾಪಾರದಲ್ಲಿರ್ಬೋದು, ಕೆಲಸದಲ್ಲಿರ್ಬೋದು ಒಂದು ರೀತಿ ಆದರೆ, ನಿಮ್ಮ ತಾಯಿ ಮನೆಗೆ ಸಂಬಂಧಪಟ್ಟು ಅಥವಾ ತಂದೆಯ ಮನೆಗೆ ಸಂಬಂಧಪಟ್ಟು ಪಿತ್ರಾರ್ಜಿತ ಆಸ್ತಿಗಳು, ಸ್ವತ್ತುಗಳು ಅದೇನಾದರೂ ಲಿಟಿಗೇಷನ್ನಲ್ಲಿದ್ದರೆ ಅದು ಕ್ಲಿಯರಾಗಿ ನಿಮ್ಮ ಕೈ ಸೇರುವಂಥ ಯೋಗ ಈ ಸಂದರ್ಭದಲ್ಲಿ ಇದೆ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ಅದೇ ರೀತಿ ನೀವು ಬೆಳೆಯುವಂತಹ ಬೆಳೆಯಲ್ಲಿಯೂ ಕೂಡ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಫಸಲನ್ನು ನಿರೀಕ್ಷೆ ಮಾಡಬಹುದು ಅಂತ ಹೇಳುವಂಥದ್ದು ಕಂಡುಬರುತ್ತೆ ವೀಕ್ಷಕರೇ. ಇದಿಷ್ಟೆಲ್ಲ ಒಳ್ಳೆ ಫಲಗಳಿದ್ದರೂ ಕೂಡ ಅಲ್ಪ ಸ್ವಲ್ಪವಾಗಿ ಕೆಲವಷ್ಟು ನಿಮಗೆ ಗೋಚಾರಕ್ಕೆ ಸಂಬಂಧಪಟ್ಟು ದುಷ್ಫಲಗಳು ಬರುವಂಥ ಸಾಧ್ಯತೆಗಳಿದೆ. ಆದರೆ ಈ ಗುರುವಿನ ಬಲದಿಂದಾಗಿ ಇದೆಲ್ಲವೂ ಕೂಡ ಪರಿಹಾರವಾಗಿ ನಿಮಗೆ ಉತ್ತಮವಾಗಿರ್ತಕ್ಕಂಥ ಫಲಗಳು ಈ ವರ್ಷದಲ್ಲಿ ನಿಮಗೆ ಸಿಗಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ನಾನು ಉಪಾಸನಾ ದೇವರಲ್ಲಿ ನಾನು ಮಾಡ್ತೇನೆ. ತಮಗೆಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಶುಭಂ ಭೂಯಾತ್.